ಎಕ್ಸಾಮ್ ಆಯ್ತು ಅಂತಂದ್ರೆ ಅವಾಗ ಗೊತ್ತಾಗುತ್ತೆ ಈ ಮಗು ಏನ್ ಮಾಡ್ತಾ ಇದ್ದಾನೆ, ಎಲ್ಲಿ ಡ್ರಾಬ್ಯಾಕ್ಸ್ ಇದೆ, ಏನ್ ಮಾಡ್ತಾ ಇದ್ದಾನೆ. ಸೊ ಇದು ಒಂದು 3-4 ಟೆಸ್ಟ್ಗಳು ಆದ ನಂತರ ಗೊತ್ತಾಗ್ತದೆ, ಅಲ್ಲಿ ತನಕ ನಮ್ಗೆ ಗೊತ್ತಾಗೋದಿಲ್ಲ. ಅದಾದ ನಂತರ ಏನ್ ಮಾಡ್ಕೊಳ್ತೀನಿ, 3 ಗ್ರೂಪ್ ಮಾಡ್ಕೊಳ್ಬಿಡ್ತೀನಿ ರೀ. ಸೊ ಎವರೇಜ್ ಇರುವಂತ ಒಂದು ಮಕ್ಕಳು ಆ ಎವರೇಜ್ಗಿಂತಲೂ ತುಂಬಾ ಕಡಿಮೆ ಇರ್ತಾರೆ, ಅವ್ರು ಪಾಸೇ ಆಗಂಗಿಲ್ಲ ಆ ಥರ. ಸೊ ಆಲ್ರೆಡಿ ಇವಾಗ ಈಗ 12 ಜನ ಅದಾರ ಆ ಥರನೇ ಮಕ್ಕಳು. ಸೊ ಲಾಸ್ಟ್ ಇಯರ್ನಾಗ ತಗೊಂಡಾಗ ಫಸ್ಟ್ ಇಯರ್ದಾಗ ಒಂದು 4 ಮಾರ್ಕ್ಸು 3 ಮಾರ್ಕ್ಸ್, ಈಗ ಅವ್ರಿಗೆ ಎಲ್ಲಿ ತಂದು ನಿಂದ್ರಿಸ್ತೀನಿ ಅಂದ್ರೆ 12 ಮಾರ್ಕ್ಸಿಗೆ ಬಂದಿದ್ದಾರೆ. ಪ್ರತಿ ಯಾವುದೇ ಟೆಸ್ಟ್ ತಗೊಂಡ್ರು ಕೂಡ 10ರಿಂದ 12 ಮಾರ್ಕ್ಸ್ ತಗೊಳ್ತಾರೆ. ಈಗ ನನ್ನ ಟಾರ್ಗೆಟ್ ಏನು, ಅವ್ನಿಗೆ ಪಾಸ್ ಮಾಡ್ಬೇಕೀಗ, ಅದು ನನ್ನ ಚಾಲೆಂಜಸ್. ಆ ಚಾಲೆಂಜಸ್ ಏನೇನು ಮಾಡಬೇಕು ಅನ್ನೋದು ಒಂದಿಷ್ಟು ನನ್ನದೇ ಆದಂಥ ಐಡಿಯಾಸ್ ಮಾಡ್ಕೊಂಡಿದ್ದೀನಿ. ಅದ್ರ ಪ್ರಕಾರ ಏನು ಮಾಡ್ತೀನಿ ರೀ, 3 ಗ್ರೂಪ್ ಮಾಡ್ಕೊಂಡಿದ್ದೀನಿ. ಸೊ ಟಾಪರ್ಸ್ ಲೆವೆಲ್ಗೆ ಫಿಕ್ಸ್ ಎಲ್ಲ ಕ್ವಶನ್ಸ್ಗಳು ಮಾಡಿಸ್ತೇನೆ. ಸೊ ಪ್ರತಿಯೊಂದು ಎಲ್ಲ ಕ್ಲಾಸ್ ಒಳಗೆ ಏನಾಗಿದೆ, ಈಗ ಚಾಪ್ಟರ್ ನಂಬರ್ 11 10th ನಡೀತಾ ಇದೆ ಗೌರ್ಮೆಂಟ್ ಬಜೆಟ್ಸು. ಸೊ ಆಲ್ರೆಡಿ ಅದೊಂದು ಆಯ್ತು ಅಂದ್ರೆ ಪೂರ್ತಿ ಮುಗೀತು ನಂದು. ಏನು PUCದು ಇದ್ರ ಸಿಲೆಬಸ್ ಪ್ರಕಾರ ಆಗಬೇಕು ಅದೆಲ್ಲ ಮುಗಿದು ಬಿಡುತ್ತೆ. ಮುಂದೆ ನನ್ನ ಪ್ಲಾನ್ ಇರುತ್ತೆ, ನನ್ನ ಪ್ಲಾನ್ ಪ್ರಕಾರ 3 ಗ್ರೂಪ್ ಮಾಡ್ಕೊಂಡು ಬಿಡ್ತೀನಿ. ಆ 3 ಗ್ರೂಪಿಗೆ 3 ರೀತಿಯಾದಂಥ ಕ್ವಶನ್ಸ್ ಬೇರೆ ಬೇರೆ ಮಾಡ್ಕೊಂಡು ಬಿಡ್ತೀನಿ. ಸೊ ಆಲ್ರೆಡಿ ವರ್ಕ್ ನಾವು ಜಾಸ್ತಿ ಮಾಡಬೇಕು, ಯಾಕಂದ್ರೆ ನಮ್ಗೆ ಪೇಮೆಂಟ್ ಕೊಡ್ತಾ ಇದೆ, ಮಕ್ಕಳಿಂದ ನಾವು ಕಲಿತಾ ಇದ್ದೀವಿ, ನಮ್ಗೆ ಸಾಕಷ್ಟು ಇದಾಗ್ತಾ ಇದೆ ಅಂದ್ರೆ ನಾವು ಕೊಡ್ಬೇಕಲ್ಲ, ನಮ್ಮ ಹತ್ರ ಬರ್ಬೇಕದು ಫಸ್ಟ್. ನಾವೇ ಮೈಗಾಡ್ದೀವಿ ಅಂದ್ರೆ ಮಕ್ಕಳು ಆಟೋಮೆಟಿಕ್ ಆಗ್ತಾರೆ. ಈಗ ನಮ್ಮ ಮಕ್ಳಿಗೆ ನಾವೇ ನೋಡಿಲ್ಲ ಅಂತ ತಿಳ್ಕೊರಿ, ಸೊ ಅವ್ರು ಏನ್ ಬೇಕಾದಂಗೆ ಮಾಡ್ತಾರೆ, ಟಿವಿ ನೋಡ್ತಾರೆ, ಅದು ನೋಡಿ ಹರಟೆ ಹೊಡಿತಾರ, ಟೈಮ್ ಪಾಸ್ ಮಾಡ್ತಾರೆ. ಈಗ ನಮ್ಮ ಮಕ್ಳಿಗೆ ನಾವು ಬಿಡ್ತೀವ, ಬಿಡಕ್ಕಾಗ್ತದ? ಬಿಡಕ್ಕಾಗಲ್ಲ. ಈಗ ಅವನು ಮಕ್ಕಳು ನಮ್ದೇ ಅಂತ ತಗೊಂಡಿವಂದ್ರೆ ಆಟೋಮೆಟಿಕ್ ನಾ ಹೇಳ್ತೀನಿ ರೀ, ಒಂದು ಫೇಲ್ ಆಗಂಗಿಲ್ಲ. ಸೊ ಪಾಸ್ ಆಗೇ ಆಗ್ತಾರೆ. 24 ಮಾರ್ಕ್ಸ್ ಕೊಡ್ಸಕ್ಕಾಗಲ್ಲ, ಆಗ್ತಾರೆ ಡೆಫಿನೆಟ್ ಆಗಿ ಹೇಳ್ತೀನಿ. ಬಟ್ ನಮ್ದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಬೇಕ್ರಿ, ಮೈಂಡ್ ಬೇಕು. ಹೆಂಗ? ಸೊ ಇವಾಗ ನಾ ಟೆಸ್ಟ್ ತಗೋತೀನಲ್ರಿ, ಫೇಲ್ ಆಗ್ತಾರೆ, ಫೇಲ್ ಆದ್ರೂ ನಾ ಟೆನ್ಷನ್ ತಗೊಳಂಗಿಲ್ಲ. ಅವ್ರಿಗೆ ಏನ್ ಮಾಡ್ದೆ ಆಯ್ತು, ಈಗ ನೆಕ್ಸ್ಟ್ ತಗೋಪ್ಪ. ಯಾರು ಚೆನ್ನಾಗಿ ಮಾಡ್ತಾರಲ್ರಿ ಅವ್ರಿಗೇನಿಲ್ಲ, ಒಂದು 5 ರೂಪಾಯಿ 10 ರೂಪಾಯಿ ಪೆನ್ ಕೊಟ್ಬಿಡ್ತೀನಿ ಕ್ಲಾಸ್ ಒಳಗೆ, ಕ್ಲಾಸ್ ಹಾಕ್ತೀನಿ. ಸೊ ಆದ ನಂತರ ಸೊ ಅದಕ್ಕೆ ನಾ 5ರಿಂದ 10 ಸಾವಿರ ರೂಪಾಯಿ ಫಿಕ್ಸ್ ಇಟ್ಟೀನಿ ರೀ. ನೀವೇನೇ ಅನ್ಕೊಡ್ರಿ, ಏ ಇವ್ನು ಪೇಮೆಂಟ್ ಹೆಚ್ಚಿಗದ ಅದು ಕೇಳ್ತಾನೇನೋ ಅಂತ, ಹೌದಾ? ಸೊ ನನಗೆ 35,000 ರೂಪಾಯಿ ಕೊಡ್ತಾರೆ ಪೇಮೆಂಟ್. ನಾ CPM ಅಲ್ಲಿ 5 ವರ್ಷ ಮಾಡಿದೆ, ಅಲ್ಲಿ ಪೇಮೆಂಟ್ ಕಡಿಮೆ ಇತ್ತು, 25 ಇತ್ತು, ಇವಾಗ 35 ಕೊಡ್ತಾ ಇದ್ದಾರೆ. ಸೊ ಅವಾಗಲೂ 10,000 ರೂಪಾಯಿ ಖರ್ಚು ಮಾಡಿದ ಮಕ್ಕಳ ಮ್ಯಾಗ, ಇವಾಗಲೂ ಮಾಡ್ತಾ ಇದ್ದೀನಿ. ಯಾಕೆ ಮಾಡ್ತಾ ಇದ್ದೀನಿ ರೀ? ಅದರಿಂದ ಔಟ್ಪುಟ್ ಚೆನ್ನಾಗಿ ಸಿಗ್ತಾ ಇದೆ ನನಗೆ. ಯಾಕಂದ್ರೆ ಮಕ್ಕಳಿಗೆ ನೀವು ಸ್ವಲ್ಪ ಕೊಟ್ಟು ನೋಡ್ಬೇಕು, ಆಮೇಲೆ ನಿಮ್ಗೆ ಏನ್ ಹೇಳಿದ್ರು ಕೆಲಸ ಮಾಡ್ತಾರ ಅವ್ರು. ನಾವೇನ್ ಪರ್ಸನಲ್ ಕೆಲಸ ಮಾಡಿಸ್ಕೊಳ್ತಾ ಇಲ್ಲ, ನಮ್ಗೆ ರಿಸಲ್ಟ್ ಬೇಕಾಗ್ಯದ, ಆ ರಿಸಲ್ಟ್ಗೋಸ್ಕರ ವರ್ಕ್ ಮಾಡಿಸ್ಬೇಕಾಗ್ಯದ. ಅದಕ್ಕೆ ಸೊ ರಾತ್ರಿ ಟೈಮಿಗೆ ಡೈಲಿ 2 ಕ್ವಶನ್ ಹಾಕ್ತೀನಿ ನೋಡ್ರಿ, ಗ್ರೂಪ್ ಮಾಡ್ಕೊಂಡಿನಿ, ಪರ್ಸನಲ್ ಗ್ರೂಪ್ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ಸೊ ಅದ್ರೊಳಗೆ ಪ್ರತಿ 2 6 ಮಾರ್ಕ್ಸಿಂದು ಅವ್ರು ಟಾಪರ್ಸಿಗೆ ಹಾಕ್ತೀನಿ ರೀ. ಇವರಿಗೆ 4 ಮಾರ್ಕ್ಸಿಂದು ಕೆಲವು ಪ್ರಾಬ್ಲಮ್ಸ್ ಇರ್ತಾವೆ, ಸಣ್ಣ ಸಣ್ಣ ಕ್ವಶನ್ಸ್ ರೀ, ಮೀಡಿಯಮ್ ಇರೋವು. ಸೊ ಇವ್ರು ಏನಿರ್ತಾರಲ್ರಿ, ಇವ್ರಿಗೆ ನಾನು ಪಾಸ್ ಮಾಡ್ಸೋದಲ್ಲ, ಅದಕ್ಕೆ ಫಸ್ಟ್ ಈಸಿ ಈಸಿ ಕ್ವಶನ್ಸ್ ಮಾಡಿಸ್ಬಿಡ್ತೇನೆ. ಅವ್ರು ಮೂವರು ಮಾಡ್ತಾರೆ, ಮೂವರು ಮಾಡಿದಾಗ ಒಂದು 5 ಮಕ್ಕಳು ಮಾಡಿಲ್ಲ ಅಂತಂದ್ರು ಅವ್ರಿಗೆ ಭಯ ಕ್ಲಾಸ್ ಒಳಗೆ, ಮತ್ತೆ ಅವ್ರಿಗೆ ಅಪ್ರಿಷಿಯೇಟ್ ಮಾಡಿ ನೆಕ್ಸ್ಟ್ ಮಾಡಪ್ಪ ಅಂತ ಹೇಳೋದು. ಹಿಂಗೆ ಮಾಡ್ತಾ ಹೋದಂಗ ಒಂದು ಲೆವೆಲಿಗೆ ಏನಾಗ್ತದ್ರಿ, ಇವರು 4ರಿಂದ 5, 5ರಿಂದ 6 ಈ ಥರ ಮಾರ್ಕ್ಸ್ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಗೊಂಡ್ರಂದ್ರ ಅವಾಗ ನಮಗೂ ಕಾನ್ಫಿಡೆಂಟ್ ಬರ್ತದೆ, ಆ ಮಗು ಏನ್ ಪ್ರಾಬ್ಲಮ್ ಮಾಡಕತ್ತಾನಂತ. ಸೊ ಅದಕ್ಕೆ ಈಗ 6 ಮಾರ್ಕ್ಸ್ ಎಲ್ಲಾ ಮಕ್ಕಳು ಬರಿಬೇಕಾ? ಅಲ್ಲಿ ಬರೀತಾರೆ. ಬರ್ದಾಗ ಕೆಲವ್ರು ಏನ್ ಮಾಡ್ತಾರೆ, ಬರೀ.